ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle ಚಾನಲ್ಗೆ ಸ್ವಾಗತ. ತುಂಬ ದಿನಗಳ ನಂತರ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಇದೆ. ಅದು ನನಗೆ ತುಂಬ ಬೇಕಾದವ್ರ ಜೊತೆ ಇವತ್ತೊಂದು ಜರ್ನಿ ಮಾಡ್ತಾ ಇದ್ದೀನಿ. ಅದು ನಿಜವಾಗ್ಲೂ ನಂಗೆ ತುಂಬ ಖುಷಿ ಇದೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ.
ನಾವು ಅವರು ಬಿಲ್ಡಪ್ ಕೊಡೋಕೆ ಬಿಡಲ್ಲ, ಯಾಕಂದ್ರೆ ನಾನು ಎಂಟ್ರ್ ಆಗ್ಬಿಟ್ಟೆ ಪ್ರೇಮಿ, ಸಾರಿ ರೇಣು.
ಇರಲಿ ಅಣ್ಣ, ಎಂಟ್ರಿ ಆಗಬೇಕು.
ಸೊ ವ್ಲಾಗ್ ಮಾಡ್ತಿದ್ದಾರೆ ಇವ್ರ ವ್ಲಾಗ್ನ ನಾನಿವತ್ತು ಡಿಸ್ಟರ್ಬ್ ಮಾಡೋಣ ಅಂತ ಬಂದಿದ್ದೀನಿ. Because ಇವ್ರ ವ್ಲಾಗಲ್ಲಿ ಇವ್ರು ಎಷ್ಟು ಮಾತಾಡ್ತಾರೆ ಅವ್ರಿಂದ ಜಾಸ್ತಿ ಮಾತಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಅದಕ್ಕೋಸ್ಕರ ಅಣ್ಣ ಖುಷಿ ನನಗೆ.
ಸುಮ್ಮನೆ ಹೇಳ್ದೆ ರೇಣು, ನೀವು ಮಾತಾಡಿ.
ಮನಸಾರೆ ತುಂಬ ಪ್ರೀತಿ ಕೊಡೋಂಥ ಅಣ್ಣ, ಇವ್ರ ಜೊತೆ ಒಂದು ವ್ಲಾಗ್ ಮಾಡೋ ಸಿಕ್ಕಾಪಟ್ಟೆ ಖುಷಿ ಇದೆ.
ಸೇಮ್ ಥಿಂಗ್ ಇವರು ಹಾಗೇನೆ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ ರೇಣು. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಸ್ವಚ್ಛ ಮನಸ್ಸಿನ ಕನ್ನಡಿಗರು ಅಂತ ತುಂಬ ಚೆನ್ನಾಗಿತ್ತು ರೇಣು.
ಅದಕ್ಕೆ ಇವತ್ತೆಲ್ಲ ಪೂರ್ತಿ ಸಿದ್ದಣ್ಣನ ಜೊತೆ ನಾವೇನೇನು ಮಾಡ್ತೀವಿ, ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ಫುಲ್ ಈ ವಿಡಿಯೋ ವ್ಲಾಗಲ್ಲಿ ಇರುತ್ತೆ ಅಣ್ಣ.
ಎಸ್, ಆ್ಯಂಡ್ ಇವತ್ತು ಏನು ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ನಾವು ತೋರಿಸ್ತಾ ಇದೀವಿ. ಸೊ ಈ ವ್ಲಾಗ್ನ ಮಿಸ್ ಮಾಡ್ದಂಗೆ ನೋಡಿ, ಯಾಕಂದರೆ ಒಂದು ಸ್ಪೆಷಲ್ ಕಂಟೆಂಟ್ ಬರ್ತಾ ಇದೆ.
Thank you. ಹಂಗೆ ಹೋಟ್ಲ್ ಹೆಸರು
ಸುಮ್ಮನೆ ಸ್ಪೆಷಲ್ ಅಂತ ಹೇಳಿದೆ.
ಸಂಭ್ರಮ್ ವೆಜ್ ರೆಸ್ಟೋರೆಂಟ್ಗೆ ಈಗ ಟಿಫನ್ ಮಾಡೋಣ ಅಂತ ಬಂದಿದ್ದೀವಿ. ಸಂಭ್ರಮ್ ಅಲ್ವಾ?
ಎಸ್, ಸಂಭ್ರಮ್.
ಬಿಸಿ ಬಿಸಿ ತಟ್ಟೆ ಇಡ್ಲಿ ತಿನ್ನೋಕ್ಕೆ
ಓಕೆ, ನಾವು ಈ ಬಿಸಿ ಬಿಸಿ ತಟ್ಟೆ ಇಡ್ಲಿ ತಿನ್ನಕ್ಕೆ ಬಂದಿದ್ದೀವಿ. ಸಂಭ್ರಮ್ ಹೋಟೆಲಲ್ಲಿ ಇದ್ದೀವಿ. ನಾನು ರೇಣು ಮಾತಾಡಕ್ ಬಿಡಲ್ಲ ಅಂತ ಹೇಳಿದ್ದೀನಿ.
ಖಂಡಿತ ಅಣ್ಣ, ನೀವೇ ನನಗಿಂತ ಚೆನ್ನಾಗಿ ಸಿದ್ದಣ್ಣನೇ ಮಾತಾಡ್ತಾರೆ.
ಏ ಚೆನ್ನಾಗಿ ಪ್ರಶ್ನೆ ಅಲ್ಲ. ಓಕೆ, ಸುಮ್ಮನೆ ಖುಷಿ ಖುಷಿಯಾಗಿ ಮಾತಾಡೋಣ, let's enjoy ಅಂತ ಅನ್ಕೊಂಡಿರೋದು. ಸೊ ಸಂಭ್ರಮಲ್ಲಿ ಇಡ್ಲಿ ತಟ್ಟೆ ಇಡ್ಲಿ ಸೂಪರ್ ಆಗಿರುತ್ತೆ ಅಂತ ನಾನು ಕರ್ಕೊಂಡ್ಬಂದಿದ್ದಾರೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಇದು ಯಾವುದೇ ರೀತಿಯ ಪ್ರಮೋಷನ್ಸ್ ಅಂತೂ ಡೆಫಿನೆಟ್ಲಿ ಅಲ್ಲ, ಸುಮ್ಮನೆ ಮಾತಾಡ್ತಿದ್ದೀವಲ್ಲ ಅದಕ್ಕೆ ಹೇಳ್ತಾ ಇದ್ದೆ.
ನೀವು ಈ ಕಡೆ ಬಂದಾಗ ಟೇಸ್ಟ್ ಮಾಡ್ಬೋದು ಅಣ್ಣ.
ಡೆಫಿನೆಟ್ಲಿ ನಾನು ಆ ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ.
ಟೇಸ್ಟ್ ಮಾಡ್ಬಿಟ್ಟು ಹೇಳಿ ನೀವು.
ಓಕೆ, ಸಂಭ್ರಮ್. ಓ ಡೆಫಿನೆಟ್ಲಿ ಇಡ್ಲಿ ಸ್ಮೂತ್ ಆಗಿದೆ. ಓಕೆ, ಈ ಈ ಚಟ್ನಿ ಅಲ್ಲ ಚೆನ್ನಾಗಿದೆ ಅಂತೇಳಿ. ಹ್ಞೂ ನಮ್ಮ ಮನೆ ಹತ್ರ ಇದೇ ಥರ ತಟ್ಟೆ ಇಡ್ಲಿ ಮಾಡ್ತಿದ್ರು ಮುಂಚೆ. ಈ ಚಟ್ನಿ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ ಬೇಡ. ಈಗ ತಾನೇ ಒಳ್ಳೆ ಟಿಫನ್ ಮಾಡಿ.
ಟಿಫನ್ ಮಾಡಿ ನಾವು <laughs> ಇಡ್ಲಿ ಓಕೆ ಸಂಭ್ರಮ ಸಂಭ್ರಮ ಮಾಡ್ತಾ ಇದೀವಿ. ಯಾಕಂದ್ರೆ ಸಂಭ್ರಮದಲ್ಲಿ ನಾವು ಇಡ್ಲಿ ಮತ್ತೆ ಚಿತ್ರಾನ್ನ ತಿಂದ್ವಿ. ಆಕ್ಚುಲಿ ಯಾರ್ಯಾರು ಚಿತ್ರಾನ್ನ ಇಷ್ಟಪಡ್ತೀರಾ ಪ್ಲೀಸ್ ಹಾಸನ್ ರೂಟಲ್ಲಿ ಇರುವಂತ, ಅದು ಎಸ್ಪೆಷಲಿ ಸೋಲೂರು ಹತ್ರ, ಸೋಲೂರು ಸೋಲೂರು ಹತ್ರ ಸಂಭ್ರಮ ಅಂತ ಹೋಟೆಲು, ಚಿತ್ರಾನ್ನ ಬೊಂಬಾಟ ಆಗಿದೆ. ಹೇಳಿದ್ದೀರ ಪಾಪ ಮಾತಾಡಕ್ ಬಿಡ್ತೀನಿ, ಪ್ಲೀಸ್ ಮಾತಾಡ್ಬಿಡಿ.
ಏ ಇಲ್ಲ ಅಣ್ಣ, ಅಣ್ಣ ಮತ್ ನಮ್ಗೆ ಸಿದ್ದಣ್ಣ ಮಾತಾಡ್ದಾನೆ ಖುಷಿ. ಕಾಯ್ತಾ ಇರ್ತಾರೆ, ನಾನ್ ಮಾತಾಡಿದ್ರೆ ಬೈತಾರೆ, ಅವ್ನ್ ಏನ್ ಮಾತಾಡ್ತಾನೆ ಬಿಡ್ರಿ ಅಂತ.
ಇಲ್ಲ ಇಲ್ಲ
ನೀವ್ ಮಾತಾಡಿದ್ರೆ ಜನ ನೋಡ್ತಾರೆ, ಸ್ಕಿಪ್ ಮಾಡದೆ ನೋಡ್ತಾರೆ,
ಇಲ್ಲ, ನನ್ ನನ್ಗೆ ಯಾಕೋ ಡೌಟು.
ಖಂಡಿತ ನೋಡ್ತಾರಣ್ಣ.
ಇಲ್ಲ ಇಲ್ಲ,
ಈಗ ಎಲ್ಲ ಟಿಫನ್ ಮುಗಿಸ್ಕೊಂಡು ನೆಕ್ಸ್ಟ್ ಒಂದು ಒಳ್ಳೆ ಕಾಲೇಜ್ ಇವೆಂಟ್ ಹೋಗ್ತಾ ಇದೀವಿ.
ಸೂಪರ್ ಸೂಪರ್ ಆಗೈತೆ.
ಸಿಗೋಣ.
ಯಪ್, ಸೀಟ್ ಬೆಲ್ಟ್ ಹಾಕೊಂಬಿಡಿ, ಗುಡ್ ಬಾಯ್.
ಒಳ್ಳೆ ಸಾಂಗ್ ಹಾಕ್ಬೇಕು.
ಜನ ನೋಡ್ತಿರ್ತಾರೆ.
Appearances in various movies and television series. He also appeared as a contestant in dancing reality.
ಬಹಳ ಖುಷಿ ಆಗ್ತಿದೆ ಇವತ್ತು ನನಗೆ ಇಂಥ ಒಂದು ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಟ್ಗೆ, ಕಾಲೇಜ್ಗೆ, ಇಂಥ ಒಂದು ಯೂನಿವರ್ಸಿಟಿಗೆ ನನ್ನ ಇವತ್ತು ಈ ವೇದಿಕೆ ಮೇಲೆ ಕರೆದಿದ್ದಕ್ಕೆ ಬಹಳ ಖುಷಿ. ಮೊದಲಿಗೆ thanks ಹೇಳ್ತೀನಿ. ಹಾಗೆ ಇಂಥ ಒಂದು ಗೆಸ್ಟ್ಗಳ ಮಧ್ಯೆ ನನ್ನನ್ನು ಗುರುತಿಸ್ತಾ ಇದ್ದೀರಾ ಅನ್ನೋದಕ್ಕೆ ಬಹಳ ಖುಷಿ ಆಗ್ತಿದೆ ಇವತ್ತು. ಆ್ಯಂಡ್ ನಿಮ್ಗಳ ಮಧ್ಯೆ ಮಾತಾಡೋದಕ್ಕೆ ಇನ್ನಷ್ಟು ಖುಷಿ ಆಗ್ತಿದೆ, ಯಾಕಂದ್ರೆ ಇಷ್ಟೊಂದು ಇನ್ನೋಸೆಂಟ್ ಆಗಿ ಕುತ್ಕೊಂಡು ಕೇಳ್ತಾ ಇದ್ದೀರಾ ಯಾರನ್ನು.
ಸಿದ್ದು ಬ್ರದರ್ ಮಾತೆಲ್ಲ ಮುಗಿಸಿ ಅವ್ರದ್ದೇ ಆದಂಥ ಸಾಂಗ್ಗೆ ಡ್ಯಾನ್ಸ್ ಆಡಲೇಬೇಕು ಅಂತ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಕೇಳಿದ್ದಕ್ಕೆ ಧಮಾಕ ಸಿನಿಮಾದ ಸಾಂಗ್ಗೆ ಅದೇ ಸ್ಟೂಡೆಂಟ್ ಜೊತೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಸಖತ್ತಾಗಿ ಡ್ಯಾನ್ಸ್ ಆಡ್ತಾಯಿದ್ರು. ಅಲ್ಲಿರೋ ಸ್ಟೂಡೆಂಟ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾಯಿದ್ರು. ಡ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗೇ. ಅಲ್ಲಿಂದ ಹೊರಗಡೆ ಬರ್ತಿದ್ದಂಗೆ ಅವ್ರ ಜೊತೆ ಫೋಟೋಸ್ ತೊಗೊಬೇಕು ಅಂತ ತುಂಬ ಜನ ಸ್ಟೂಡೆಂಟ್ಸ್ ಕಾಯ್ತಾನೆ ಇದ್ರು. ನಿಜವಾಗ್ಲೂ ಹೇಳ್ತಿದ್ದೀನಿ, ಸಿದ್ದು ಬ್ರೋನ ಸಿಕ್ಕಾಪಟ್ಟೆ ಜನ ಇಷ್ಟಪಡ್ತಾರೆ ಅಂತ ಕಾಲೇಜ್ಗೆ ಹೋದಾದ್ಮೇಲೆ ನನಗೂ ಗೊತ್ತಾಗಿದೆ.
ಓಕೆ, ನಾವಿವಾಗ ಸ್ವಾತಿ ಕೆಫೆ ಮತ್ತೆ ಕಾಂಡಿಮೆಂಟ್ಸ್ ಅಲ್ಲಿ ಆ, ಮಜ್ಜಿಗೆ ಕುಡಿತಾ ಇದ್ದೀವಿ. ಸೊ ಸೇಮ್ ಮಜ್ಜಿಗೆ, ನಂದಿನಿ ಮಜ್ಜಿಗೆ ತರ ಇದೆ, ಬಟ್ ಇದು ಬಾಲಾಜಿ ಮಜ್ಜಿಗೆ ಅಂತ. ಸೊ ಎಸ್, ಈವೆಂಟ್ ತುಂಬಾ ಚೆನ್ನಾಗಾಯ್ತು. ಸೊ ಅಲ್ಲಿ ತುಂಬಾ ಡ್ಯಾನ್ಸ್ ಮಾಡಿದ್ವಿ, ತುಂಬಾ ಮಾತಾಡಿದ್ವಿ. ರೇಣು ತುಂಬಾನೇ ಮಾತಾಡ್ಲಿಲ್ಲ,
ಮಾತಾಡಲ್ಲ.
ಸುಸ್ತಾಗಿರೋದಕ್ಕೆ ಮಜ್ಜಿಗೆ. ಅಂಡ್ ಏನೋ ಏನಾದರೂ ಕಾಣಿಸಿದ್ರೆ ಪ್ಲೀಸ್ ಪ್ಲೀಸ್ ಅವಾಯ್ಡ್ ಮಾಡಿ.
ಮಜ್ಜಿಗೆ ಕುಡಿಯೋದನ್ನ ಮುಗಿಸಿ ಅಲ್ಲಿಂದ ಸೀದಾ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದರ್ಶನ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಸಿದ್ದು ಬ್ರೋನು ಅಂದ್ಕೊಂಡಿದ್ರು. ಆ್ಯಕ್ಚುಲಿ ಸಿದ್ದು ಬ್ರೋ ಅವರ ಮನೆ ದೇವರು ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ. ಅದಕ್ಕೆ ದರ್ಶನ ಮಾಡೋಣ ಅಂತ ಸಿದ್ಧಲಿಂಗೇಶ್ವರ ಸ್ವಾಮಿ ದರ್ಶನ ಮಾಡೋಣ ಅಂತ ಒಳಗಡೆ ಹೋದೋ. ಜನ ಅಂತೂ ಸ್ವಲ್ಪ ಕಮ್ಮಿನೇ ಇದ್ದರು. ದೇವ್ರ ದರ್ಶನ ಅಂತೂ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಾಯಿತು. ಸಿದ್ದು ಬ್ರದರ್ಗೆ ದೇವ್ರ ಮೇಲಿರುವಂತಹ ಹೂವಿನಾರನ ಐನೂರು ತೊಗೊಂಬಂದು ಕೊಟ್ಟರು. ಹೊರಗಡೆ ಬರ್ತಿದ್ದಂಗೆ ಅಲ್ಲೂ ಸಿದ್ದು ಬ್ರದರ್ ಜೊತೆ ಫೋಟೋ ತೊಗೊಬೇಕು ಅಂತ ಫ್ಯಾನ್ಸ್ ಕಾಯ್ತಾಯಿದ್ರು. ಸೊ ಎಲ್ಲರೂ ತುಂಬ ಪ್ರೀತಿಯಿಂದ ಗುರ್ತಿಡ್ದು ಎಲ್ಲರೂ ಫೋಟೋ ತೊಗೊಂಡ್ರು. ಸಿದ್ದು ಬ್ರದರ್ ಅಷ್ಟೇ, ಎಲ್ಲರೂ ಪ್ರೀತಿಯಿಂದ ಮಾತಾಡಿಸಿ ಅಲ್ಲಿಂದ ಹೊರಗಡೆ
ಅಣ್ಣ, ದರ್ಶನ ಎಲ್ಲ ಹೆಂಗಾಯ್ತು?
ಸೂಪರ್ ಆಗಾಯ್ತು. ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರಕ್ಕೆ, ಯಾಕಂದ್ರೆ ನನ್ನ ಹೆಸರು ಸಿದ್ಧಲಿಂಗೇಶ್ವರ.
ನಮಗೂ ಸಿದ್ಧಲಿಂಗೇಶ್ವರ ಅನ್ನೋದು ನಮಗೂ ಮನೆ ದೇವ್ರ ಥರನೇ.
ಹೌದು,
ನಾವು ಪ್ರತಿ ವರ್ಷ ಬರ್ತಾನೆ ಇರ್ತೀವಿ.
ಯಾ. ಸೊ ಅಮ್ಮ ಹರಕೆ ಹೊತ್ಕೊಂಡು ಆ, ನನ್ನ ಹೆಸರು ಸಿದ್ಧಲಿಂಗೇಶ್ವರ ಅಂತ ಇಟ್ಟಿದ್ದು. ಸೊ ಹಾಗಾಗಿ people call me Siddu. So ಇಲ್ಲಿ ಬರೋದಕ್ಕೆ ಯಾವಾಗಲೂ ಖುಷಿ ಆಗುತ್ತೆ, ಒಂಥರ ನೆಮ್ಮದಿ ಇರುವಂಥ ಜಾಗ. ಸೊ ಮೂರು ಜನ ಬಂದಿದ್ದೀವಿ, ಒಳ್ಳೆ ದರ್ಶನ ಆಗಿದೆ and you are heading back home.
Thank you.
Thank you.
ಎಲ್ಲ ಮುಗಿಸಿ ದೇವ್ರ ದರ್ಶನ ಮಾಡಿ ಬೆಂಗಳೂರು ಕಡೆ ಹೊರಡೋಣ ಅಂತ ಹೊರಟು. ಹೋಗ್ಬೇಕಾದ್ರೆ ಸಿದ್ದು ಬ್ರೋ ಅವರ ಮುಂದಿನ ಸಿನಿಮಾಗಳ ಸಾಂಗ್ನ ಕೇಳಿಸ್ಕೊತಾ ಹೆಂಗಿದೆ ರೇಣು ಅಂತ ಕೇಳ್ತಾಯಿದ್ರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮುಂದೆ ಬರುವಂತಹ ಸಿನಿಮಾಗಳ ಸಾಂಗ್ ಅಂತೂ. ಆಲ್ರೆಡಿ ತುಂಬ ಹೊಟ್ಟೆ ಹಸ್ತಿತ್ತು. ಪಾಪ ಸಿದ್ದು ಬ್ರದರೇ ಅವ್ರ ಮನೆಗೆ ಫೋನ್ ಮಾಡಿ ನಾವು ಊಟಕ್ಕೆ ಬರ್ತಾಯಿದ್ದೀವಿ, ಊಟ ರೆಡಿ ಮಾಡಿ ಅಂತ ಹೇಳಿದ್ರು. ಅವ್ರ ಮನೆಗೆ ಹೋಗ್ದೋ. ಹೋಗ್ತಿದ್ದಂಗೆ ಅವರಮ್ಮ ತುಂಬ ಪ್ರೀತಿಯಿಂದ ಚಪಾತಿ ಮತ್ತು ಪಲ್ಯ, ಅನ್ನ ಸಾರು ಎಲ್ಲ ರೆಡಿ ಮಾಡಿದರು. ಸೊ ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತ್ತು, ನನಗೂ ಅಷ್ಟೇ, ಮತ್ತು ಸಿದ್ದು ಬ್ರದರ್ಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತ್ತು. ಸೊ ಅವರು ಮಾತಾಡ್ತಾ ಕೂತ್ಕೊಂಡು ಅಷ್ಟರಲ್ಲಿ ಅವರಮ್ಮ ತುಂಬ ಚೆನ್ನಾಗಿ ಚಪಾತಿ, ಚಟ್ನಿ ಪುಡಿ ಮತ್ತು ಕಾಳೆಲ್ಲ ರೆಡಿ ಮಾಡಿದರು. ಸೊ ನಾನು ಪ್ರತಿ ಸಲ ಅವ್ರ ಮನೆಗೆ ಹೋದಾಗ ಊಟ ಮಿಸ್ ಮಾಡದೆ ತಿಂತೀನಿ, ಯಾಕೆಂದರೆ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಊಟ ಮಾಡ್ತಾರೆ ಅವರಮ್ಮ, ಅಡುಗೆ ಮಾಡ್ತಾರೆ.
ಏನಪ್ಪ ವಿಷಯ ಅಂದ್ರೆ, ನಾವು ವ್ಲಾಗ್ ಮಾಡಬೇಕು ಅಂತ ಪ್ಲಾನ್ ಮಾಡಿ ವ್ಲಾಗ್ ಮಾಡದೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಮತ್ತೆ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. ಸೊ ಈ ವ್ಲಾಗ್ನ ನೋಡಿದವರು ಖಂಡಿತ ನೆಕ್ಸ್ಟ್ ವ್ಲಾಗ್ನ ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲ್ಲ ಅಂತ ಡೌಟ್ ಆಗ್ತಿದೆ. ಬಟ್ ಸ್ಟಿಲ್ ಸ್ವಲ್ಪ ಎಂಟರ್ಟೈನ್ ಮಾಡಿದ್ವಿ ಅನ್ಕೊಂತೀನಿ. ಸೊ ರೇಣು ಅವರ ವ್ಲಾಗ್ಸ್ನ ನೀವು ಪ್ಲೀಸ್ ಫಾಲೋ ಮಾಡಿ, ಒಳ್ಳೆ ಒಳ್ಳೆ ಕಂಟೆಂಟ್ಸ್ ಕೊಡ್ತಾರೆ. ಸೊ ಇವರ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಇವ್ರ ಕಂಟೆಂಟ್ಸ್ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಇಷ್ಟವಾದ ಕಮೆಂಟ್ಸ್ನ ಕಮೆಂಟ್ ಮಾಡಿ. Thank you so much and it was very fun, super event ಆಯಿತು ಬಿ ಜೆ ಎಸ್ ಅಲ್ಲಿ.
ಒಳ್ಳೆ ಊಟ ಆಯ್ತು, ಈವೆಂಟ್ ಅಂತೂ
ಒಳ್ಳೆ ಊಟ ಆಯ್ತು.
ಯಾ,
ಸಖತ್ತಾಗಾಯ್ತು, ಮತ್ತೆ ಊಟ ಅಂತೂ ಸಿಕ್ಕಾಪಟ್ಟೆ
ಸಿದ್ದು ಬ್ರೋ ಮನೇಲಿ ಒಳ್ಳೆ ಊಟ ಆಯ್ತು ಇವತ್ತು.
ಒಳ್ಳೆ ಒಂದು ಉತ್ತರ ಕರ್ನಾಟಕದ ಒಂದು ಊಟ ನಮ್ಮನೆ.
ಸೂಪರ್.
ಟಿಪ್ಪು. ಓಕೆ, ಸೊ
ಒಳ್ಳೆ ಒಳ್ಳೆ ಮೃಷ್ಟಾನ್ನ ಭೋಜನ ಮಾಡಿಸಿ ನನ್ನ ಕಳಿಸ್ತಿದ್ದಾರೆ.
ಎಸ್, ಇನ್ನೊಂದು ಇವೆಂಟ್ ಇದೆ, ಅದಕ್ಕೋಸ್ಕರ ನಾವು ಹೋಗ್ತಾ ಇದೀವಿ, ನಿಮಗೆ ಬೀಳ್ಕೊಡುಗೆ ಕೊಡ್ತಾ ಇದೀವಿ.
Thank you so much.
Thank you so much ನನ್ನ ಕರೆದಿದ್ದಕ್ಕೆ. ಒಳ್ಳೆದಾಗ್ಲಿ ರೇಣು, ಆಲ್ the best. ಸಿಗೋಣ ಮೂವಿದು ಪ್ಲಾನ್ಸ್. Thank you.